ಎಲ್ಲರಿಗೂ ನಮಸ್ಕಾರ. ಶರಣ ಸಂಸ್ಕೃತಿಯ ಪಾವನ ತಾಣ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಒಂದು ನೂರ ಅರವತ್ತೇಳನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೂರು ದಿನಗಳ ಕಾಲ ನಾವು ಈ ಜಾತ್ರೆಯನ್ನು ಅತಿ ವಿಜೃಂಭಣೆಯಾಗಿ ಆಚರಿಸುತ್ತಾ ಬಂದಿದ್ದೇವೆ. ಅದರ ತರುವಾಯ ಯಾವ ರೀತಿಯಲ್ಲಿ ಗವಿಮಠದಲ್ಲಿ ಸಂಭ್ರಮಾಚರಣೆ ಹಾಸುಹೊಕ್ಕಾಗಿದೆ ಎಂಬುದನ್ನು ನಾವೆಲ್ಲರೂ ಕೂಡ ಈಗ ನಮ್ಮ ಯೂಟ್ಯೂಬ್ನಲ್ಲಿ ಕೂಡ ನೋಡ್ಬೋದು. ನಮ್ಮ ಮುಳಗುಂದ ಚಾನಲಲ್ಲಿ ಪ್ರತಿ ವರ್ಷವೂ ಕೂಡ ಈ ತಯಾರಿ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನಮ್ಮ ಮಹಾಂತೇಶ್ ಹಾಗೆ ಅವರು ಹಂಚಿಕೊಳ್ಳುತ್ತಾ ಬಂದಿದ್ದಾರೆ. ಹಾಗಾದರೆ ಈಗ ಮಠದ ಸಿದ್ಧತೆ ಯಾವ ರೀತಿಯಾಗಿ ಸಂಭ್ರಮ ಸಂಭ್ರಮ ಇದೆ ಎಂಬುದನ್ನು ನಾವು ಈ ಸದ್ಯ ಕಾಣಬಹುದು. ಈ ಜಾತ್ರೆ ವಿಶೇಷವಾಗಿ ಮೂರು ದಿನಗಳ ಕಾಲ ನೆರವೇರುತ್ತಿದ್ದು, ನಾಳೆ ದಿನ ಅಂದರೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಎಂಟು ಗಂಟೆಗೆ ಷಟಸ್ಥಲ ಧ್ವಜಾರೋಹಣ ನೆರವೇರುವುದು. ಸಾಯಂಕಾಲ ಧಾರ್ಮಿಕ ಸಭೆ ಇರುತ್ತದೆ. ಶ್ರೀ ಬಾಲಲೀಲಾ ಮಹಾಂತ ಶಿವ ವೇದಿಕೆಯಲ್ಲಿ ಸಾಕಷ್ಟು ಗುರು ಗುರು ಹಿರಿಯರು ಹಾಗೂ ಸಾಹಿತಿಗಳು, ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದು, ಅದರ ಜೊತೆಗೆ ವಿಶೇಷವಾಗಿ ಅಂತಂದರೆ ಈ ಮಠದಲ್ಲಿ ಪ್ರಸಾದ ಸೇವೆ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಅತ್ಯಂತ ಸಂಭ್ರಮದಿಂದ ಮಾಡುತ್ತಾ ಬಂದಿದ್ದಾರೆ ಇಲ್ಲಿಯ ಭಕ್ತರು ಕೂಡ. ಹಾಗಾದರೆ ಆ ಭಕ್ತರಲ್ಲಿ ಯಾವ ಯಾವ ವಿಶೇಷವಾಗಿ ಪ್ರಸಾದ ದೊರೆತೆ ಎಂಬುದನ್ನು ನಾವು ಆ ಮೂರು ದಿನಗಳ ಕಾಲ ಜಾತ್ರೆಯಲ್ಲಿ ಪ್ರಸಾದ ಮಾಡ್ತಕ್ಕಂಥ ಬಾಣಿಸಿಗರ ಹತ್ರ ಕೇಳಿ ನೋಡೋಣ. ನಾವೆಲ್ಲ ಈಗ ಪ್ರಸಾದ ಮಾಡ್ತಕ್ಕಂಥ ಮಠದ ಅಡಿಗೆ ಮನೆ ಕಡೆ ಬಂದಿದ್ದೀವಿ. ಆ ಪ್ರಸಾದದಲ್ಲಿ ಯಾವ ರೀತಿಯಾಗಿ ಸಿದ್ಧತೆ ಎಂಬುದನ್ನು ಈಗ ನಾವು ಬಾಣಿಸಿಗರ ಹತ್ರ ಹಾಗೂ ಸಮಿತಿಯ ಸದಸ್ಯರ ಹತ್ರ ಎಲ್ಲರೂ ಕೇಳಿ ಪಡೆಯೋಣ. ನಮಸ್ಕಾರ.
ನಮಸ್ಕಾರ.
ಈಗ ನಮ್ಮ ಮುಳುಗುಂದ ನಮ್ಮ ಮುಳಗುಂದ ಯೂಟ್ಯೂಬ್ ಚಾನಲ್ಲೇ ಬರ್ತಕ್ಕಂಥ ಪ ನೇರ ಪ್ರಸಾರದಲ್ಲಿ ಅಥವಾ ಈ ಪ್ರಸಾರ ಸಮಿತಿಯಲ್ಲಿ ಅವರು ನಮ್ಮ ಮೂರು ದಿನಗಳ ಕಾಲ ಜಾತ್ರಾ ವಿಶೇಷವಾಗಿ ಯಾವ ರೀತಿಯಾಗಿ ಪ್ರಸಾದ ನಿರ್ವಹಣೆ, ಪ್ರಸಾದ ಪ್ರಸಾದ ತಯಾರಿ ಎಂಬುದನ್ನು ಸ್ವಲ್ಪ ಮಟ್ಟಿಗೆ ನೀವು ತಿಳಿಸ್ಕೊಟ್ರೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ನಾಳೆಯ ದಿನ ಯಾವ ರೀತಿಯಾಗಿ ತಯಾರಿ ಮಾಡುತ್ತಾರೆ ಎಂಬುದನ್ನು ಹೇಳಿ.
ನಾಳೆಯ ದಿನ ಮುಂಜಾನೆ ಎಂಟೂವರೆಗೆ ಶಟಸ್ಥಲ ಧ್ವಜಾರೋಹಣ. ಶಟಸ್ಥಲ ಧ್ವಜಾರೋಹಣಕ್ಕೆ ಐದುನೂರಿಂದ ಎಂಟುನೂರು ಜನರಿಗೆ ಮುಂಜಾನೆ ಉಪಹಾರ ವ್ಯವಸ್ಥೆ ಇರುತ್ತೆ. ಉಪಹಾರ ಅಂದರೆ ಶಿರಾ, ಉಪ್ಪಿಟ್ಟು, ಬಾಳೆಹಣ್ಣು, ಬಾದಾಮ್ ಪುರಿ ಒಂದು ಐದಾರು ನೂರು ಜನಕ್ಕೆ ಮುಂಜಾನೆ. ಅಂದರೆ ಶಟಸ್ಥಲ ಧ್ವಜಾರೋಹಣ ಅಂದ್ರೆ ನಮ್ಮ ಜಾತ್ರೆ ಉದ್ಘಾಟನಾ ಸಮಾರಂಭ.
ಹಾಂ ಹಾಂ
ಜಾತ್ರೆ ಸಾಂಕೇತಿಕವಾಗಿ ಉದ್ಘಾಟನೆ ಆಗೋದೇ ನಾವು ಶಟಸ್ಥಲ ಧ್ವಜಾರೋಹಣದಿಂದ.
ಓಕೆ.
ಆ ಧ್ವಜಾರೋಹಣ ಮುಂಜಾನೆ ಎಂಟು ಮೂವತ್ತಕ್ಕೆ ನಮ್ಮ ಗುತ್ತಲ ಶ್ರೀಗಳಿಂದ ಶಟಸ್ಥಲ ಧ್ವಜಾರೋಹಣ ಆಕತಿ.
ಶ್ರೀಗಳು. ಹಾಂ ಹಾಂ
ಆ ಧ್ವಜಾರೋಹಣಕ್ಕೆ ಆಗಮಿಸಿದವ್ರಿಗೆಲ್ಲರಿಗೂ ನಾವು ಮುಂಜಾನೆ ಶಿರಾ, ಉಪ್ಪಿಟ್ಟು, ಬಾಳೆಹಣ್ಣು, ಬಾದಾಮ್ ಪುರಿ, ಈ ಥರ ಎಲ್ಲ ಖಾದ್ಯಗಳು, ಚುರುಮರಿ ಎಲ್ಲ ಕೊಡ್ತೀವಿ.
ಹಾಂ ಸಾಯಂಕಾಲ ಧಾರ್ಮಿಕ ಸಭೆ.
ಸಾಯಂಕಾಲ ನಮ್ಮ ಜಾತ್ರಾ ಪ್ರಾರಂಭೋತ್ಸವ. ಆ ಪ್ರಾರಂಭೋತ್ಸವ ಕನಿಷ್ಠ ಎರಡರಿಂದ ಮೂರು ಸಾವಿರ ಜನರ ಅವತ್ತು ನಾವು ಸಜ್ಜಕ ಅನ್ನ ಸಾರು ಎಲ್ಲ ಮಾಡ್ತೀವಿ.
ಹಾಂ,
ಕನಿಷ್ಠ ಒಂದು ಮೂವತ್ತು ಪ್ಯಾಕೆಟ್ ನಾಳೆ ಅಕ್ಕಿ ವಿತರಣೆ ಆಗ್ತೀವಿ. ಎಲ್ಲ
ಅದಕ್ಕೆಲ್ಲ ಸಾಕಷ್ಟು ಬಾಣಿಸಿಗರು, ಅಡುಗೆ ತಯಾರಕರು,
ಸಾಕಷ್ಟು ಜನರು ನಮ್ಮ ಬಸವರಾಜ್ ಮಣ್ಣೂರ, ಸಂತೋಷ್ ಬುದಿಹಾಳ, ಶಂಕರಪ್ಪ ವಿಜಾಪುರ, ಬಸೆಡ್ಡಪ್ಪ ಅಕ್ಕಿ ಇವರೆಲ್ಲ ಬಾಣಸಿಗರು ದಿನ ಪ್ರತಿನಿತ್ಯ ಮೂರು ದಿನ ನಿರಂತರವಾಗಿ ಸೇವೆ ಸಲ್ಲಿಸ್ತಾರೆ. ಅದಕ್ಕೆ ಗುರಣ್ಣ ಜವಳಿ ಶೆಟ್ಟರವರು ಎಲ್ಲ ಮೇಲ್ವಿಚಾರಕರಾಗಿ ಹಾಗೂ ನಮ್ಮ ಜಾತ್ರಾ ಕಮಿಟಿ ಎಲ್ಲ ಸದಸ್ಯರು, ಆಮೇಲೆ ಅಧ್ಯಕ್ಷರಾದಿಯಾಗಿ ಎಲ್ಲರೂ ತಮ್ಮ ಎಲ್ಲ ಮನೆ ಕಾರ್ಯಗಳನ್ನು ಬದಿಗಿಟ್ಟು ಮೂರು ದಿನ ನಿರಂತರವಾಗಿ ನಮ್ಮ ಮಠದೊಳಗೆ ಭಾಗವಹಿಸಿ ಜಾತ್ರಾ ಕಾರ್ಯಕ್ರಮ, ದಾಸೋಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ.
ಮೇಲುಚಾರಿ. ಹಾಗಾದರೆ ಒಂದೇ ಮೂರು ದಿನ ಜಾತ್ರೆ ಕಾಲದಲ್ಲಿ ಒಂದನೇ ದಿನದ ಮುಗಿದ ನಂತರ ರಥೋತ್ಸವ ದಿನದಲ್ಲಿ ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಆ ರೀತಿ ಯಾವ ರೀತಿಯಾಗಿ ಪ್ರಸಾದ ಸೇವೆ ಇರುತ್ತದೆ?
ರಥೋತ್ಸವದ ದಿನ ಮಧ್ಯಾಹ್ನ ಮಹಾದಾಸೋಹ ಇರ್ತೈತಿ. ಬಂದಂಥ ದರ್ಶನಕ್ಕೆ ಬಂದವರಿಗೆ, ಜಾತ್ರಕ್ಕೆ ಬಂದವರಿಗೆ, ಪರೂರಿಂದ ಯಾವುದೇ ಇಲ್ಲಿ ವ್ಯಾಪಾರಸ್ಥರಿಗೆ, ಎಲ್ಲ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಬಂದಂಥ ಭಕ್ತರಿಗೆ ಮ ಮಧ್ಯಾಹ್ನ ದಾಸೋಹ ವ್ಯವಸ್ಥೆ ಇರುತ್ತೆ.
ಬಂದಂಥ ಭಕ್ತರು.
ನಮ್ಮ ಪುರದ ಓಣಿಯ ಶ್ರೀ ಚಂದ್ರಶೇಖರಯ್ಯ ಮರದೇವರಮಠ ಅವರ ನೇತೃತ್ವದೊಳಗೆ ಇಷ್ಟೇ ಬಾಲಮಾನ್ಶಿಗಳು ಸುಳ್ಳಿ ಹೋಳಿಗೆ ಪವಾಡ ಮಾಡಿದ್ರಿಂದ ಅವರು ಇಷ್ಟೇ ಸುಳ್ಳಿ ಹೋಳಿಗೆ ಪ್ರಸಾದವನ್ನು ಐದು ಸಾವಿರ ಸುಳ್ಳಿ ಹೋಳಿಗೆಯನ್ನು ಅಲ್ಲಿ ಪುರದ ಓಣಿ, ಕೌಲ್ಪೇಟಿ ಹಾಗೂ ಬೋಗೇರು ಓಣಿ ಎಲ್ಲ ಸದ್ಭಕ್ತರು ಎಲ್ಲ ಸ ಐದು ಸಾವಿರ ಸುಳ್ಳಿ ಹೋಳಿಗೆಯನ್ನು ತಾವ ಸ್ವತಃ ಮಾಡಿಕೊಂಡು ಅವತ್ತು ಶ್ರೀಮಠಕ್ಕೆ ಆಗಮಿಸಿ ಎಲ್ಲ
ಹಾಂ ಹಾಗಾದರೆ ಈ ಸಲ ಸುರುಳಿ ಹೋಳಿಗೆಯ ವಿಶೇಷವಾಗಿರ್ತಕ್ಕಂಥ ಜಾತ್ರೆ.
ಸುಳ್ಳಿ ಹೋಳಿಗೆ ವಿಶೇಷ ಪ್ರಸಾದ ಈ ವರ್ಷ. ಆಮೇಲೆ ಮಧ್ಯಾಹ್ನ ಸುಳ್ಳಿ ಹೋಳಿಗೆ ಅನ್ನ ಸಾರು, ಅದ್ರ ಜೊತೆ ಮತ್ತು ನಮ್ಮ ಮಠದಿಂದ ತಯಾರಿಸಿದ ಸಜ್ಜಕ ಇರ್ತೈತಿ.
ಸುಳ್ಳಿ ಹೋಳಿಗೆ ಹನ್ನೆರಡು ಸಾವಿರ
ಎಲ್ಲ ಹನ್ನೆರಡು ಸಾವಿರ ಸುಳ್ಳಿ ಹೋಳಿಗೆಯನ್ನು ಇಷ್ಟೇ ರೆಡಿ ಮಾಡ್ಯಾರ.
ಹಾಂ ಹಾಂ
ಅವ್ರ ಮೆರವಣಿಗೆ ಮುಖಾಂತರ ಅವತ್ತು ನಮ್ಮ ರಥೋತ್ಸವ ದಿನನ ಮಠಕ್ಕೆ ತಲುಪಿಸಿ ಅವತ್ತು ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಪುರದ ಓಣಿ ಸದ್ಭಕ್ತರು ಮಹಾಂತೇಶ್ ಹುಣಸಿಮರದ, ಚಂದ್ರು ಮರದೇವ್ರ ಮಠ, ಪುರದ ಓಣಿ ಸದ್ಭಕ್ತರು, ಆಮೇಲೆ
ಓಕೆ. ಈ ಊರಿನ ಪುರದೋಣಿಯ ಭಕ್ತರು, ಸದ್ಭಕ್ತರು.
ಮತ್ತು ಯಥಾ ಪ್ರಕಾರ ರಾತ್ರಿ ಏನಿದೆ ಅಂದ್ರೆ
ಅಲ್ಲಿ ಅಲ್ಲಿ ಸುತ್ತಮುತ್ತಲಿರುವಂಥ ಎಲ್ಲ ಓಣಿ ಓಣಿ ಮಹಿಳೆಯರ ಸತ್ಯಕ್ಕೆ ಅದು ಸಾಥ್ ಕೊಟ್ರ.
ಓಕೆ ಓಕೆ.
ಕೌಲ್ಪೇಟೆಯವರು, ಸವಳಬಾವಿಯವರು, ಬೋಗೇರು ಓಣಿಯವರು
ಹಾಗಾದರೆ ಈ ವರ್ಷ ವಿಶೇಷವಾಗಿರ್ತಕ್ಕಂಥ ಸುರುಳಿ ಹೋಳಿಗೆ ಜಾತ್ರೆ.
ವಿಶೇ ವಿಶೇಷ ಸುಳ್ಳಿ ಹೋಳಿಗೆ ಪ್ರಸಾದ ವ್ಯವಸ್ಥೆ
ಮಧ್ಯಾಹ್ನ
ಹಾಂ
ಇರ್ತದೆ.
ರಾತ್ರಿ ಮತ್ತೆ ಇದು ಬ- ಬರೆಯುವಂತವಾಗಿ ರೊಟ್ಟಿ ರೊಟ್ಟಿ ಎರಡು ಥರ ಪಲ್ಯ ರೊಟ್ಟಿ ಮತ್ತು ಕುಂಬಳ ಹುಗ್ಗಿ, ಅನ್ನ ಸಾರು ರಾತ್ರಿ ವಿಶೇಷ.
ಹಾಂ
ಮತ್ತೆ ಅದು ಕಾರ್ಯಕ್ರಮ
ಇದು ಇದು ಒಂದನೇ ದಿನದ ರಥೋತ್ಸವ, ತೇರಿನ ದಿನ.
ರಾತ್ರಿ ದಿವಸ ರಾತ್ರಿ ದಿವಸ ಪ್ರಸಾದ ಸೇವೆ ಎರಡು ಥರ ಪಲ್ಯ ಇರ್ತೈತಿ, ಆ ಕುಂಬಳ ಹುಗ್ಗಿ ಇರ್ತೈತಿ, ಅನ್ನ ಸಾರು.
ಹಾಂ ಹಾಂ ಪ್ರಸಾದ ಸೇವೆ. ಓಕೆ. ಆವತ್ತಿನ ದಿನ ಯಾವ ರೀತಿ ಅಂದ್ರೆ ಆವತ್ತಿನ ದಿನ ನೀವು ಯಾವ ರೀತಿಯಾಗಿ ಎಷ್ಟು ಪಾಕೆಟ್ ಅಕ್ಕಿ ಹೋಕ್ಕವು ಅದ್ರ ಬ
ಹೆಚ್ಚು ಕಮ್ಮಿ ನಲ್ವತ್ತರಿಂದ ಐವತ್ತು ಪ್ಯಾಕೆಟ್, ಹೆಚ್ಚು ಕಮ್ಮಿ ಐದರಿಂದ ಎಂಟು ಸಾವಿರ ಜನರ ಮಟ್ಟನೂ ಅವತ್ತು ದಾಸೋಹಕ್ಕೆ ಪಾಲ್ಗೊಳ್ಬೋದು.
ಹಾಂ ಸುಮಾರು ಎಂಟು ಸಾವಿರ ಜನ
ಹಾಂ, ಎಂಟು ಡೈಲಿ
ಎಂಟು ಸಾವಿರ ಜನರ ದಾಸೋಹಕ್ಕೆ ಭಾಗವಹಿಸ್ಬೋದು
ದಾಸೋಹ
ಕಮ್ಮಿ ಅಂದ್ರೆ ಐದು ಡೈಲಿ ಏನಿದ್ರು ಒಂದು ನಲ್ವತ್ತು ಪ್ಯಾಕೆಟ್ ಅಕ್ಕಿ ಹೋಗ್ತದೆ.
ಹಾಂ ಹಾಂ ಹಾಗಾದರೆ ಈಗ ಈಗಿಂದನೇ ಎಲ್ಲ ನಿಮ್ಮ ತಯಾರಿಗಳು ಪ್ರಾರಂಭ ಇವತ್ತು ಮುಂಜಾನೆಯಿಂದ ಪ್ರಾರಂಭ ಆಗ್ಬಿಟ್ಟವು.
ಇಷ್ಟೇ ಈ ವರ್ಷ ನಮ್ಮ ಜಾತ್ರಾ ಕಮಿಟಿ ಅಧ್ಯಕ್ಷರಾದಂಥ ಗಂಗಪ್ಪ ಸುಂಕಾಪುರ ನೇತೃತ್ವದೊಳಗೆ ಎಲ್ಲ ಜಾತ್ರಾ ಸಕಲ ಎಲ್ಲ ಸಿದ್ಧತೆಗಳನ್ನು ಭರದಿಂದ ಸಾಗ್ಯವು. ಯಾವುದೇ ಕುಂದು ಕೊರತೆ ಆಗ್ಲಾರ್ದಂಗೆ, ಯಾವುದೇ ಬಂದ ಭಕ್ತರಿಗೆ ಅಡಚಣೆ ಆಗ್ಲಾರ್ದ ರೀತಿಯ ಎಲ್ಲ ರೀತಿಯ ದಾಸೋಹ ವ್ಯವಸ್ಥೆ ಆಗ್ಬೋದು, ಯಾವ ಕಾರ್ಯಕ್ರಮ ಎಲ್ಲ ಒಳ್ಳೆಯ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ಯಾರ. ನಮ್ಮ ಎಲ್ಲ ಮುಳುಗುಂದ ಸದ್ಭಕ್ತರು ಸಹ ಅದಕ್ಕೆ ಸಾಥ್ ನೀಡಿ ತನುಮನದಿಂದ ಎಲ್ಲ ಇದು ತಮ್ಮ ಸಹಾಯ ಸಹಕಾರ ನೀಡಿ ತಮ್ಮ ಸೇವೆಯನ್ನು ಸಲ್ಲಿಸಾಕತ್ತಾರ ಅಂತ ನಾನು
ಓಕೆ ಓಕೆ ಹಾಗಾದರೆ ಈಗ ಷಡಸ್ಥಲ ಧ್ವಜಾರೋಹಣ ಆಯಿತು, ಮಹಾರಥೋತ್ಸವ ಆಯಿತು, ಮತ್ತು ಮೂರನೇ ದಿನ ವಿಶೇಷವಾಗಿ ಕಡುಬಿನ ಕಾಳಗ, ಅವತ್ತು ಕೂಡ ಮಧ್ಯಾಹ್ನ ಮತ್ತು ರಾತ್ರಿ ಪ್ರಸಾದ ಸೇವೆ.
ಅಂದು ಸಹ ಮಧ್ಯಾಹ್ನ ಸಹ ಪ್ರಸಾದ ವ್ಯವಸ್ಥೆ ಇರ್ತದೆ. ಅವತ್ತು ಬೆಲ್ಲದ ಬೇಳೆ ಮತ್ತು ಚಪಾತಿ ವ್ಯವಸ್ಥೆ, ಅದನ್ನು ಸಹ ಸದ್ಭಕ್ತರು ತಾವೇ ಮನೆಯೊಳಗೆ ಚಪಾತಿ ಮಾಡ್ಕೊಂಬಂದು ಕೊಡ್ತಾರೆ ಅಲ್ಲಿ ಅವತ್ತು.
ಬೆಲ್ಲದ ಬೇಳೆ ಚಪಾತಿ.
ಮತ್ತು ಬೆಲ್ಲದ ಬೇಳೆ, ಅನ್ನ, ಸಾರು, ಉಪ್ಪಿನಕಾಯಿ ಎಲ್ಲ ಇದೇ ರೀತಿ ಅವತ್ತು ಒಂದು ನಾಲ್ಕರಿಂದ ಐದು ಸಾವಿರ ಮಧ್ಯಾಹ್ನ ದಾಸೋಹದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ರಾತ್ರಿ ಸಹ ಎರಡು ಥರ ಪಲ್ಯ, ಗೋಧಿ ಹುಗ್ಗಿ, ಅನ್ನ, ಸಾರು, ಅವತ್ತು ಒಂದು ಎಂಟರಿಂದ ಹತ್ತು ಸಾವಿರ ಕಡೆ ಕಡೆ ದಿನ ಮಂಗಲೋತ್ಸವದ ದಿನ ಅವತ್ತು ಸಹ ಎಲ್ಲ ನಮ್ಮ ಜಾತ್ರಾ ಕಮಿಟಿ ಸದಸ್ಯರು, ಬಾಣಸಿಗರು ಎಲ್ಲ ತ ಹಗಲು ರಾತ್ರಿ ಅನ್ನೋದೇ ಶ್ರಮವಹಿಸಿ ದುಡಿದು ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಾಕತ್ತಾರ ಅಂತೆ.
ಹಾಂ,
ಅವರಿಗೂ ಸಹ ಎಲ್ಲ ಸದ್ಭಕ್ತರಿಗೂ ಬಾಲ್ಯ ಮಾತು ಶಿವಯೋಗಿ ಆಯುರ ಆರೋಗ್ಯ ಸಂಪತ್ತನ್ನು ದಯಪಾಲಿಸಲಂತೆ ನಾನು ಎಲ್ಲ.
ಇಲ್ಲಿವರೆಗೂ ನಮಗೆ ಸಂಪೂರ್ಣವಾಗಿ ಇರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಂಥ ನಿಮ್ಮೆಲ್ಲರೂ ಕೂಡ ನಮ್ಮ ಮುಳುಗುಂದದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಈ ಒಂದು ಪ್ರಚಾರ ಸಮಿತಿಯ ಮಾಧ್ಯಮ ಆಗಿರ್ತಕ್ಕಂಥ ಶ್ರೀ ಮಹಾಂತೇಶ್ ಶಾಗವರು ಕೂಡ ಧನ್ಯವಾದಗಳನ್ನು ಹೇಳಿ, ಮುಂದಿನ ಒಂದು ಮೂರು ದಿನದ ಜಾತ್ರೆಯಲ್ಲಿ ಸಾಕಷ್ಟು ತಾಯಂದಿರು ಇಲ್ಲಿ ಬಂದು ಸೇವೆ ಮಾಡೋದು ವಿಶೇಷ. ಅವರು ಸೇವೆ ಮಾಡಿರ್ತಕ್ಕಂಥ ಅನುಭವಗಳನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಅವರು.
ನಮಸ್ಕಾರ ರೀ.
ಹಾಂ, ಯಾವ ರೀತಿಯಾಗಿ ನೀವು ಇಲ್ಲಿ ಪ್ರ ಪ್ರತಿ ವರ್ಷವೂ ಕೂಡ ಇಲ್ಲಿ ಸೇವೆ ಮಾಡ್ತಾ ಬಂದಿದ್ದೀರಿ, ಇವಾಗ ಪ್ರಸಾದದ ಸೇವೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಿ ಎಂಬುದನ್ನು ಸ್ವಲ್ಪ ಹೇಳಿ ಸ್ವಲ್ಪ.
ನಾವು ಯಾವಾಗಲೂ ಸೇವೆ ಮಾಡ್ಕೊತ ಬಂದೇವೆ ರೀ ಮಠದಾಗ.
ಹಾಂ,
ಎಲ್ಲರೂ ಓಣ್ಯಾನವ್ರು ಸೇರಿ ಸೇವೆ ಮಾಡ್ತೀವಿ. ಬಂದು ಎಲ್ಲ ಸೇವೆನೂ ಎಲ್ಲ ಸೇವೆನೂ ಮಾಡಕ್ಕೆ ಬಂದಿರ್ತೇವೆ. ಎಲ್ಲರೂ ಭಕ್ತಿಯಿಂದ ಸೇವೆ ಮಾಡ್ತೇವೆ. ಅಜ್ಜ ನಮ್ಗೆಲ್ಲರಿಗೆ ಆಯುಷ್ಯ ಆರೋಗ್ಯ ಎಲ್ಲರಿಗೂ ಕೊಟ್ಟು ಕಾಯೋಲ್ಲ ಅಂತ ನಾವು ಬೇಡ್ಕೊತೀವಿ ಅಜ್ಜನ.
ಪ್ರತಿ ವರ್ಷವೂ ಮಾಂತಪ್ಪನ ಮಠಕ್ಕೆ ನಾವೆಲ್ಲ ಸೇವೆ ಮಾಡ್ತೀವಿ ತಾಯಂದಿರು. ನಮ್ಮ ವರ್ಷ ಹಿಂಗೆ ನಡ್ಸ್ಕೊಟ್ಟಾನ, ನಾವು ಹಿಂಗೆ ಮಾಡ್ತೀವಿ. ಮೂವತ್ತು ವರ್ಷ ಆತು ರೀ ನಾವು ಮಾಡಕತ್ತಿ. ಐರ ಆರೋಗ್ಯ ಭಾಗ್ಯದಿಂದ ನಮ್ಮನ್ನು ಇಟ್ಟಾನ. ನಾವೆಲ್ಲ ತಾಯಿಗಳು ಮಾಡ್ತೀವಿ, ರಂಗೋಲಿ ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಅವ್ರ ಮಠಕ್ಕೆ ಅವ್ರ ಆಶೀರ್ವಾದ ನಮಗಿರ್ಲಿ.
ಪ್ರಸಾದ ತಯಾರಿಕೆಯಲ್ಲಿ ಕೂಡ ಮಹಿಳೆಯರ ಪಾತ್ರ ಬಡ್ದು ದೊಡ್ಡದು. ಅದೇ ರೀತಿಯಾಗಿ ಸಾಕಷ್ಟು ಮಹಿಳಾ ಸಂಘಗಳು ಈ ಮಠದಲ್ಲಿ ಬಂದು ಅಡುಗೆ ತಯಾರಿಕೆಗೆ ಸಾಕಷ್ಟು ಸೇವೆಯನ್ನು ಮಾಡ್ತಾರೆ. ಅಂಥದ್ರಲ್ಲಿ ಮುಖ್ಯವಾಗಿ ನಮ್ಮ ತಾಯಂದಿರು ಬಂದು ಮಾಡ್ತಾರೆ. ಅವರು ಯಾವ ರೀತಿ ಮಾಡ್ತಾರೆ ಎಂಬುದನ್ನು ನಾವು ಕೇಳಿ ತಿಳ್ಕೊಳ್ಳೋಣ.
ನಮಸ್ಕಾರ, ನಾವು ಗೀತಾ ಆನಂದ್ ಜಾಧವ್ ಅಂಥೇಳಿ. ನಾವು ಪ್ರತಿ ವರ್ಷವೂ ಕಂಟಿನ್ಯೂ ನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮ ಸೇವಾ ಕಾರ್ಯಕ್ರಮದಲ್ಲಿ ಎಲ್ಲ ಮುಳಗುಂದ ಮಹಿಳಾ ಸಂಘಟನೆಗಳು ಹಾಗೂ ಎಲ್ಲ ಸ್ವಸಹಾಯ ಸಂಘಗಳು ಸಾಕಷ್ಟು ಮಠದ ವತಿಯಿಂದ ನಮ್ಗೇನು ಸೇವಾ ಹೇಳಿದರು ನಾವೆಲ್ಲ ಮಹಿಳೆಯರು ಸೇರಿ ಅದರಲ್ಲಿ ಪಾಲ್ಗೊಳ್ತೀವಿ. ಒಂದು ದಿವಸ ಅಡುಗೆ ಕಾರ್ಯಕ್ರಮಕ್ಕೆ ಬೇಕಾದಂಥ ಸ ತರಕಾರಿ ಹೆಚ್ಚೋದಾಗಲಿ, ಏನೋ ಉಳ್ಳಾಗಡ್ಡಿ ಅವು ತಮಗೆ ಸಂಬಂಧಪಟ್ಟಂಥವು ಇಲ್ಲಿ ಏನು ಕ ಇರ್ತಾವಲ್ಲ ಎಲ್ಲ ನಾವು ಹೆಣ್ಮಕ್ಳು ಸೇರಿ ಭಾಗವಹಿಸಿ ಅವ್ರಿಗೆ ಸಹಕಾರ ಮಾಡಿಕೊಡ್ತೀವಿ. ಆಮೇಲೆ ಎಲ್ಲರೂ ಒಂದು ಸ್ವಸಹಾಯ ಸಂಘದ ವತಿಯಿಂದ ಊಟದ ಸೇವಾ ನು ಸಹಿತ ನಾವು ಮೂರು ದಿವಸಗಳ ಕಾರ್ಯ ನಡೀತೈತೆ. ಅದ್ರಾಗ ನಾವೆಲ್ಲರೂ ಸ ಎಲ್ಲ ಸಂಘದವರು ಪ್ರತಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಮ್ಮ ಅನುಕೂಲ ತಕ್ಕಂತೆ ನಾವು ಅವರು ಹೇಳಿದ ಪ್ರಕಾರ ನಾವು ಹಾಂ ಊಟದ ಶ ಊಟದ ನೀಡೋ ಸೇವಾನ ನಾವು ಮಾಡಿಕೊಡ್ತೀವಿ.
ಬಂದಂಥ ಭಕ್ತರಿಗೆ ಪ್ರಸಾದ ಪ್ರಸಾದನ ಬಡಿಸೋದು.
ಮತ್ತು ಅದೊಂದು ಸೇವಾ ಮನೋಭಾವ, ನಾವು ನಮ್ಮ ಸೇವೆ ಸಲ್ಲಿಸೋಕ್ಕೋಸ್ಕರ ನಮ್ಮ ಮಠದ್ಲಿಂತ್ರ ನಾವು ಒಂದು ಸೇವಾ ಮಾಡೋ ಅವಕಾಶ ಮಾಡಿಕೊಟ್ಟಂಥ ಮಠದ ಎಲ್ಲ ಸದ್ಭಕ್ತರಿಗೂ ಮತ್ತು ಅಧ್ಯಕ್ಷರಿಗೂ ಕಮಿಟಿಯವರಿಗೂ, ಹೆಣ್ಮಕ್ಳಿಗೆ ಇದ್ರಾಗ ಒಂದು ಆಸಕ್ತಿಲಿಂತ್ರ ಮುಂದೆ ಕರೆದು ಮಾಡೋಕೆ ಒಂದು ಅವಕಾಶ ಕೊಡ್ತಾರಲ್ಲ, ಅದಕ್ಕೆ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮಾಡ್ಕೊತೇನ.